ನಮ್ಮ ಸ್ವಾತಂತ್ರ್ಯ ಶಿಲ್ಪಿಯಂ ದಿವ್ಯ ದಿನದ ಶುಭ ಮುಹೂರ್ತದಲ್ಲಿ ಮರೆಯದೆಂತ ಭುವನ ಗೌರವ ಮಹಾತ್ಮನಂ ಸ್ವಾತಂತ್ರ್ಯದ ಈ ಸುಪ್ರಭಾತದಲ್ಲಿ. ತಮ್ಮೆಲ್ಲರಿಗೂ ಒಂದು ನೂರ ಐವತ್ತೈದನೆಯ ಗಾಂಧಿ ಜಯಂತಿಯ ಶುಭಾಶಯಗಳು. ಅಕ್ಟೋಬರ್ ಎರಡು ಭಾರತ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜನ್ಮದಿನವಾಗಿದ್ದು, ಭಾರತದಾದ್ಯಂತ ಎಲ್ಲರೂ ಆಚರಿಸುವ ರಾಷ್ಟ್ರೀಯ ಹಬ್ಬವಾಗಿದೆ. ಮಹಾತ್ಮ ಗಾಂಧೀಜಿಯವರು ಭಾರತ ದೇಶ ಕಂಡಂತೆ ಒಬ್ಬ ಧೀಮಂತ ನಾಯಕರಾಗಿದ್ದು, ಹದಿನೆಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡರಂದು ಗುಜರಾತಿನ ಪೋರಬಂದರ ಎಂಬಲ್ಲಿ ಜನಿಸಿದರು. ಇವರ ಪೂರ್ಣ ಹೆಸರು ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ. ಇವರ ತಂದೆ ಹೆಸರು ಕರಮ್ಚಂದ್ ಗಾಂಧಿ, ತಾಯಿ ಹೆಸರು ಪುತಳಿಬಾಯಿ. ಗಾಂಧೀಜಿಯವರು ರಾಜಕೋಟದಲ್ಲಿ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದರು. ನಂತರ ಹದಿಮೂರನೇ ವಯಸ್ಸಿನಲ್ಲಿ ಕಸ್ತೂರ್ಬಾ ಎಂಬುವರನ್ನು ವಿವಾಹವಾಗಿದ್ದರು. ಹಾಗೂ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಲಂಡನ್ ಯೂನಿವರ್ಸಿಟಿ ಕಾಲೇಜಿನಲ್ಲಿ ಪದವಿಯನ್ನು ಪಡೆಯುತ್ತಾರೆ. ನಂತರ ಹತ್ತೊಂಬತ್ತು ಹದಿನೆಂಟುನೂರ ತೊಂಬತ್ಮೂರರಲ್ಲಿ ಮುಂಬೈ ನಗರದಲ್ಲಿ ವಕೀಲ ವೃತ್ತಿಯನ್ನು ಆರಂಭಿಸಲು ವಿಫಲರಾಗಿ ದಕ್ಷಿಣ ಆಫ್ರಿಕಾಗೆ ಹೋಗುತ್ತಾರೆ. ಆದರೆ ಅಲ್ಲಿ ಗಾಂಧೀಜಿಯವರ ಗಾಂಧೀಜಿಯವರು ರೈಲಿನಲ್ಲಿ ಪ್ರಯಾಣಿಸಬೇಕಾದರೆ ಗಾಂಧೀಜಿಯವರನ್ನು ಕರಿಯರು ಎಂದು ಕರಿಯರು ಎಂಬ ಕಾರಣಕ್ಕಾಗಿ ರೈಲಿನಲ್ಲಿ ಹೊರಹಾಕಲಾಗುತ್ತದೆ. ಭಾರತೀಯ ನಿವಾಸಿಗಳಿಗೆ ಸಮಾನ ಹಕ್ಕುಗಳನ್ನು ನೀಡದ ಬ್ರಿಟಿಷ್ ಸರ್ಕಾರದ ವರ್ಣ ವರ್ಣಭೇದ ನೀತಿಯನ್ನು ಕಂಡು ಬೇಸರಗೊಂಡು ಗಾಂಧೀಜಿಯವರು ಚಳವಳಿಯನ್ನು ಪ್ರಾರಂಭ ಮಾಡುತ್ತಾರೆ. ದಕ್ಷಿಣ ಆಫ್ರಿಕಾದಲ್ಲಿ ಕರಿಯರ ವಿರುದ್ಧ ಬಿಳಿಯರು ನಡೆಸುತ್ತಿದ್ದಂತಹ ಶೋಷಣೆಯನ್ನು ಖಂಡಿಸಿ ವರ್ಣಭೇದ ನೀತಿ ವಿರುದ್ಧ ಹೋರಾಡಿ ಸಫಲರಾಗುತ್ತಾರೆ. ನಂತರ ಕೆಲವು ವರ್ಷಗಳ ಬಳಿಕ ಭಾರತ ದೇಶಕ್ಕೆ ಬಂದಂತ ಗಾಂಧೀಜಿಯವರು ಬ್ರಿಟಿಷರ ಹಿಡಿತದಲ್ಲಿದ್ದಂತಹ ಭಾರತವನ್ನು ನೋಡಿ ಮರಗಿ ಭಾರತಕ್ಕೆ ಸ್ವಾತಂತ್ರ್ಯ ಕೊಡಿಸದೆ ಬೇರೆ ದಾರಿನೇ ಇಲ್ಲ ಎಂದು ಅಂದುಕೊಂಡು ತಮ್ಮ ವಕೀಲ ವೃತ್ತಿಯನ್ನು ತ್ಯಜಿಸಿ ತಮ್ಮ ಜೀವನವನ್ನು ಸಂಪೂರ್ಣವಾಗಿ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಎಂದು ಮುಡು ಮುಡುಪಾಗಿಟ್ಟು ಅವರು ದೇಶಕ್ಕಾಗಿ ತಮ್ಮ ಜೀವನವನ್ನೇ ಮೀಸಲಿಟ್ಟು ಬ್ರಿಟಿಷರನ್ನು ಹೇಗಾದರೂ ಮಾಡಿ ಭಾರತದಿಂದ ಹೊರ ಹಾಕಲೇಬೇಕು ಎಂಬಂತಹ ದೃಢ ನಿರ್ಧಾರವನ್ನು ಕೈಗೊಂಡು ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ಹತ್ತೊಂಬತ್ತು ನೂರ ಇಪ್ಪತ್ತೆರಡರವರೆಗೆ ಅಸಹಕಾರ ಚಳುವಳಿಯನ್ನು, ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಉಪ್ಪಿನ ಸತ್ಯಾಗ್ರಹ ಚಳವಳಿ, ಹಾಗೆ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ ಎನ್ನುವ ಹೋರಾಟವನ್ನು ಮಾಡುತ್ತಾರೆ. ಇನ್ನು ಗಾಂಧೀಜಿಯವರ ಪ್ರಮುಖ ತತ್ವಗಳನ್ನು ನಾವು ನೋಡುವುದಾದರೆ ಸತ್ಯ, ಅಹಿಂಸೆ ಇವು ಅವರ ಜೀವನದ ಪ್ರಮುಖ ತತ್ವಗಳಾಗಿದ್ದು, ಜೊತೆಗೆ ಅವರು ಶಾಂತಿಯನ್ನು ಅಸ್ತ್ರವನ್ನಾಗಿ ಬಳಸಿಕೊಂಡು ಹೋರಾಟ ಮಾಡಿದರು. ಮತ್ತು ಗಾಂಧೀಜಿಯವರು ಗ್ರಾಮ ರಾಜ್ಯದ ಪರಿಕಲ್ಪನೆಯನ್ನು ಹೊಂದಿದ್ದರು. ಅಂದರೆ ಗ್ರಾಮಗಳ ಅಭಿವೃದ್ಧಿ ಆಗದೆ ನಮ್ಮ ಭಾರತ ದೇಶ ಅಭಿವೃದ್ಧಿ ಆಗುವುದಿಲ್ಲ ಅಂತ ಹೇಳಿ ಅಭಿವೃದ್ಧಿಯ ಸಾಧ್ಯವಿಲ್ಲ ಎಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ. ಹಾಗೆ ಅವರ ಶ್ರಮದಾನಕ್ಕೆ, ಶುಚಿತ್ವಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡುತ್ತಿದ್ದರು. ಹೀಗೆ ಭಾರತದ ಪಾತ್ರ ತುಂಬಾನೇ ಮುಖ್ಯ ಎಂದು ಹೇಳಬಹುದು. ಈ ರೀತಿ ಅಪ್ರತಿಮವಾಗಿ ಹೋರಾಡಿದ ಗಾಂಧೀಜಿಯವರು ಹತ್ತೊಂಬತ್ತು ನೂರ ನಲವತ್ತೆಂಟು ಜನವರಿ ಮೂವತ್ತರಂದು ನಾಥೂರಾಮ್ ಗೋಡ್ಸೆ ಎನ್ನುವರ ಗುಂಡೇಟಿಗೆ ಬಲಿಯಾಗಿ ತಮ್ಮ ಜೀವನವನ್ನು ಬಲಿಯಾಗಿಟ್ಟರು. ಹಾಗೆ ಈ ದಿನವನ್ನು ಹುತಾತ್ಮರ ದಿನವನ್ನಾಗಿ ಕೂಡ ಆಚರಿಸಲಾಗುತ್ತದೆ. ಜೊತೆಗೆ ಗಾಂಧೀಜಿಯವರ ಅಹಿಂಸಾತ್ಮಕ ಸಂದೇಶವನ್ನು ಜಗತ್ತಿಗೆ ಸಾರುವ ದೃಷ್ಟಿಯಿಂದ ಎರಡು ಸಾವಿರದ ಏಳರ ಜೂನ್ ಹದಿನೈದರಂದು ನಮ್ಮ ವಿಶ್ವಸಂಸ್ಥೆ ಮಹಾತ್ಮ ಗಾಂಧೀಜಿಯವರ ಜನ್ಮದಿನವನ್ನು ಅಂತಾರಾಷ್ಟ್ರೀಯ ಅಸ ಅಹಿಂಸಾ ದಿನವೆಂದು ಘೋಷಣೆ ಮಾಡುತ್ತದೆ. ಅಂದಿನಿಂದ ಮಹಾತ್ಮ ಗಾಂಧೀಜಿಯವರ ಜನ್ಮದಿನವನ್ನು ಅಂತಾರಾಷ್ಟ್ರೀಯ ಅಹಿಂಸಾ ದಿನವನ್ನಾಗಿ ಆಚರಿಸಲಾಗುತ್ತದೆ. ಹಾಗೆ ಇನ್ನೊಂದು ವಿಷಯ ಇಲ್ಲಿ ಗಮನಿಸಬೇಕಂದ್ರೆ, ಗಾಂಧೀಜಿಯವರಲ್ಲಿ ದೇಶಾಭಿಮಾನ ಹೇಗೆ ಬಂತಪ್ಪ ಅಂತ ಹೇಳುವುದಾದ್ರೆ, ಗಾಂಧೀಜಿಯವರಿಗೆ ಚಿಕ್ಕವರಿದ್ದಾಗ ಅವರ ತಾಯಿಯಾದಂತಹ ಮಾತೃವಾದಂತಹ ಪುತಳಿಬಾಯಿಯವರು ಅವರಿಗೆ ರಾಮಾಯಣ, ಮಹಾಭಾರತ ಮತ್ತು ಪುರಾಣದ ಕಥೆಗಳನ್ನು ಹೇಳುತ್ತಿದ್ದರು. ಅಷ್ಟೇ ಅಲ್ಲದೆ ಅನೇಕ ವೀರರ ಚರಿತ್ರೆ ಹಾಗೂ ಹರಿಶ್ಚಂದ್ರ, ಶ್ರವಣಕುಮಾರ ಅಂತ ಕಥೆಯನ್ನು ಹೇಳುತ್ತಿದ್ದರು. ಈ ಮೂಲಕ ಗಾಂಧೀಜಿಯವರಲ್ಲಿ ಸತ್ಯ, ನ್ಯಾಯ, ಅ- ಅಹಿಂಸೆ, ಶಾಂತಿ ಮುಂತಾದ ಗುಣಗಳು ಬೆಳೆಯಲು ಸಹಾಯವಾಯಿತು. ಆದ್ದರಿಂದ ಅವರಲ್ಲಿ ದೇಶ ಪ್ರೇಮ ಉಕ್ಕಿ ಬಂತು. ದೇಶವನ್ನು ಸ್ವತಂತ್ರಗೊಳಿಸಬೇಕು ಎನ್ನುವ ಅವರ ಮುಖ್ಯ ಉದ್ದೇಶವಾಗಿತ್ತು. ನೋಡ್ರಿ, ಇಲ್ಲಿ ಹೆಚ್ಚಾಗಿ ಹೇಳುವುದಾದಂದ್ರೆ ತಾಯಿ ತಾಯಿಯೇ ಮೊದಲ ಗುರು ಅಂತ ಹೇಳ್ತೇವಲ್ರಿ ನಾವು. ಅದಕ್ಕಾಗಿ ಅವ್ರ ತಾಯಿ ಮಾತೃ ಆದಂತ ಅವರು ಆಗಿನ ಕಾಲದಲ್ಲಿ, ನಾವು ಈಗಿನ ಕಾಲದಲ್ಲಿ, ಈಗಿನ ಕಲಿಯುಗದಲ್ಲಿ ನಾವು ಮಾಡ್ಲೇ ಇಲ್ಲ ಆಗದೆ ಅಂತ ಕೆಲಸವನ್ನ ಅವರು ಆಗಿನ ಕಾಲದಲ್ಲಿ ಮಹಾತ್ಮ ಗಾಂಧೀಜಿಯವರಿಗೆ ಅಂತ ಕತೆಗಳನ್ನು ಎಲ್ಲ ಹೇಳಿ ಅವರಿಗೆ ತಮ್ಮ ಮನಸ್ಸಿನಲ್ಲಿ ಒಂದು ಭಾರತವನ್ನು ಹೋರಾಟಕ್ಕಾಗಿ ಹೋರಾಡಲು ಆ ಟೈಮ್ನಲ್ಲಿ ಅವರಿಗೆ ಹೇಳಿಕೊಟ್ಟಂತ ತಾಯಿಗೆ ನನ್ನ ಒಂದು ಕೃತಜ್ಞತೆಯನ್ನು ಹೇಳುತ್ತೇನೆ. ನಾವೆಲ್ಲರೂ ಹಾಗೂ ತಾಯಂದಿರಿಗೆ ಒಂದು ಕೋರಿಕೊಳ್ಳುವಂತ ಒಂದು ನಾ ನನ್ನಲ್ಲಿ ಕೋರಿಕೊಳ್ಳುವಂತ ಒಂದು ತಂದೆ ತಾಯಿಯಲ್ಲಿ ಹಾಗೆ ಪುರುಷ ಆ, ಮನೆಯಲ್ಲಿರುವಂತಹ ಪೇರೆಂಟ್ಸ್ ಆಗಿರ್ಬೋದು, ಯಾರು ಈಗಿನಿಂದಲೇ ಮಾತ್ರ ಮ- ಮಕ್ಕಳಿಗೆ ಮೊಬೈಲ್ ಕೊಡುವುದಾಗ್ಲಿ, ಟಿವಿಯನ್ನು ನೋಡುವಂಥ ಅಭ್ಯಾಸವನ್ನು ಮಾಡೋದನ್ನು ಬಿಟ್ಟು ಇಂತಹ ಕತೆಗಳನ್ನು ರಾಮಾಯಣ, ಮಹಾಭಾರತ, ಹಾಗೆ ನಮ್ಮಂಥ ಹೋರಾಟಗಾರ ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಇಂಥ ಕ- ಕತೆಗಳನ್ನು ಹೇಳಿ ಅವರಲ್ಲಿ ನಾವು ಈಗಿನಿಂದಾನೇ ಚಿಕ್ಕವರಿದ್ದಾಗಿನಿಂದನೇ ಹುರಿದುಂಬಿಸಬೇಕಂತ ಈ ಮು- ಮುಖಾಂತರ ತಿಳಿಸ್ತಾ ಇದ್ದೀನಿ. ಗಾಂಧೀಜಿಯವರ ತಾಯಿ ಅಂತ ನ- ಒಬ್ಬ ಹೆಣ್ಣು ಮಗಳು ಆಗಿನ ಕಾಲದಲ್ಲಿ ಮಾಡಿರುವಂಥ ಒಂದು ತ್ಯಾಗ ಬಲಿದಾನವನ್ನು ನಾವು ಇವತ್ತು ಸ್ಮರಿಸೋಣ. ಹಾಗೇನೆ ಇನ್ನೊಂದು ಮಾತು ಹೇಳ್ಬೇಕಂದ್ರೆ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಅಂದ್ರೆ ನಾವು ಹೆಣ್ಮಕ್ಳು ಕಲಿತರೆ ಆ, ಯಾ- ಎಲ್ಲ ನಮ್ಮ ಕುಟುಂಬವನ್ನೇ ಆ, ಮುಂದೆ ತ- ತರಬಹುದು. ವಿದ್ಯೆ ಆಗಲಿ, ಸಂಸ್ಕೃತಿ, ಸಂಸ್ಕಾರ ಹೆಣ್ಮಕ್ಳು ಗಂಡು ಮಕ್ಕಳು ಕೊಡ್ತಾರೆ. ಆದ್ರೆ ಗ- ಹೆಣ್ಮಕ್ಳು, ಯಾಕಂದ್ರೆ ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ, ತಾಯಿಯಿಂದಾನೇ ಬರ್ತದೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಾವೆಲ್ಲರೂ ಗಾಂಧೀಜಿಯವರ ಸರಳ ಜೀವನ, ಉನ್ನತ ಚಿಂತೆಗಳನ್ನು, ಅವರ ತತ್ವ ಸಿದ್ಧಾಂತಗಳನ್ನು ಇಂದಿನ ಹಾಗೂ ಮುಂದಿನ ಪೀಳಿಗೆಯಲ್ಲವರೆಗೂ ಅಳವಡಿಸಿ ಅಳವಡಿಸಿಕೊಂಡು ನಡೆಯೋಣ ಎಂದು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಇಷ್ಟೊತ್ತು ನನಗೆ ಮಾತನಾಡುವಂಥ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you. Jai Hind, Jai Bharat.